ಇವತ್ತು ಆಷಾಢ ಮಾಸದ ಸೋಮವಾರ, ಕೊನೆಯ ಸೋಮವಾರ. ಈ ಕೊನೆ ಸೋಮವಾರ ಸುಮಾರು ಎಂಬತ್ತೈದು ವರ್ಷಗಳಿಂದ ದೊಡ್ಡಬಳ್ಳಾಪುರ ಜನ ನಂದಿಗಿರಿ ಪ್ರದರ್ಶನ ಮಾಡೋದು ಒಂದು ಹಬ್ಬ ಅಂತ ಭಾವಿಸಿ ಈ ನಂದಿಗಿರಿ ಪ್ರದರ್ಶನ ಮಾಡ್ತಾರೆ. ಎಂಬತ್ತೈದು ವರ್ಷಗಳ ಹಿಂದೆ ಮಗ್ಗ ನೇಯುವಾಗ ಆಷಾಢ ಮಾಸದಲ್ಲಿ ವ್ಯಾಪಾರ ಕಡಿಮೆ ಇತ್ತು. ಸುಮ್ಮನೆ ಮಗ್ಗ ನೇಯಿಸೋದು ನಿಲ್ಲಿಸಿ ಸುಮ್ಮನೆ ಇರೋರು ಜನ, ಮಗ್ಗ ನೇಯೋರು. ಆವಾಗ ಸುಮ್ಮನೆ ಒಂದು ಐದಾರು ಜನ ಸೇರ್ಕೊಂಡು ನಂದಿಗಿರಿ ಸುತ್ತಾಕೊಂಬರೋಣ ಅಂತ ಏನೋ ತಮಾಷೆಗೆ ಹೋಗಿ ನಂದಿಗಿರಿ ಪ್ರದರ್ಶನ ಮಾಡ್ಕೊಂಡ್ ಬಂದ್ರಂತೆ. ಮತ್ತೆ ಹಂಗೆ ಆಷಾಢದಲ್ಲಿ ಖಾಲಿಯಾಗಿದ್ದೀವಿ ಅಂತೇಳಿ ಹಂಗೆ ಎರಡನೇ ವರ್ಷ ಮೂರನೇ ವರ್ಷ ಹಂಗೆ ಮಾಡ್ತಾ ಮಾಡ್ತಾ ಇವತ್ತು ಎಂಬತ್ತೈದು ವರ್ಷನೇ ಎಂಬತ್ತೈದು ವರ್ಷದ ನಂದಿಗಿರಿ ಪ್ರದರ್ಶನ ಕಾರ್ಯಕ್ರಮ ನಡೀತು. ಈ ನಂದಿಗಿರಿ ಪ್ರದರ್ಶನ ಬೆಳಗ್ಗೆ ಆರೂವರೆ ಗಂಟೆಗೆ ನಂದಿ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಆ ಪೂಜೆ ಮುಖಾಂತರ ನಂದಿಗಿರಿ ಪ್ರದರ್ಶನ ನಡೀತು ಭಜನೆಗಳ ಮುಖಾಂತರ. ಭಜನೆ ಕಾರ್ಯಕ್ರಮದಲ್ಲಿ ಕೈವಾರ ತಾತಯ್ಯನವರ ಸಂಘದವರು ಭಜನೆ ಮಾಡಿದರು. ಮತ್ತು ನಂದಿಗಿರಿ ಪ್ರದರ್ಶನ ಭಕ್ತ ಮಂಡಳಿಯಿಂದ ಭಜನೆ ಇತ್ತು, ತುಂಬ ಭಜನೆ ಮಾಡ್ಕೊಂಬಂದರು. ಈ ಭಜನೆ ಕಾರ್ಯಕ್ರಮದ ಜೊತೆಗೆ ಕಾಲ್ನಡಿಗೆಯಲ್ಲಿ ಗಿರಿ ಪ್ರದರ್ಶನ ಮಾಡಿದರು. ಸಾವಿರಾರು ಜನ ಬೆಂಗಳೂರು, ಯಲಹಂಕ, ಹೊಸಕೋಟೆ, ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ, ಕೋಲಾರ ಈ ಊರಿನವರು ಇವತ್ತು ಬಂದಿಲ್ಲ ಅಂತ ಹೇಳಂಗಿಲ್ಲ. ಮೈಸೂರಿಂದ ಕೂಡ ಬಂದಿದ್ದರು. ಎಲ್ಲ ಭಕ್ತಾದಿಗಳು ನಂದಿಗಿರಿ ಪ್ರದರ್ಶನ ಹದಿನಾಲ್ಕು ಕಿಲೋಮೀಟರ್ ದೂರ ಪೂರ್ತಿ ನಡಿಗೆ ಮುಖಾಂತರ, ಕಾಲ್ನಡಿಗೆ ಮುಖಾಂತರ ನಂದಿಗಿರಿ ಪ್ರದರ್ಶನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆವತ್ತು ಎಂಬತ್ತೈದು ವರ್ಷಗಳ ಹಿಂದೆ ಬರೀ ಐದಾರು ನೂರು ಜನ, ಬರೀ ಆರು ಆರು ಜನ ಆರಂಭಿಸಿದ ಈ ನಂದಿಗಿರಿ ಪ್ರದರ್ಶನ ಇವತ್ತಕ್ಕೆ ಈ ಹದಿನಾಲ್ಕು ಕಿಲೋಮೀಟರ್ ನಂದಿಗಿರಿ ಪ್ರದರ್ಶನದಲ್ಲಿ ಎಲ್ಲಿ ನೋಡಿದ್ರೂ ಜನನೇ. ಜನ ಅಂತಂದರೆ ಎಲ್ಲರೂ ಗಿರಿ ಪ್ರದರ್ಶನ ಮಾಡಕ್ಕೆ ಬಂದಿರತಕ್ಕಂಥ ಭಕ್ತಾದಿಗಳೇ. ಅದರ ಪೈಕಿ ಕೋಲಾರಿಂದ ಬಂದಿದ್ದರು, ಚಿಕ್ಕಬಳ್ಳಾಪುರದಿಂದ ಬಂದಿದ್ದರು, ಬೆಂಗಳೂರಿಂದ ಬಂದಿದ್ದರು, ದೊಡ್ಡಬಳ್ಳಾಪುರದಿಂದ ಬಂದಿದ್ದರು, ಸಾವಿರಾರು ಜನ. ನನಗೆ ಗೊತ್ತಿರೋ ಮಟ್ಟಕ್ಕೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ನಂದಿಗಿರಿ ಪ್ರದರ್ಶನೆಯ ಭಕ್ತಾದಿಗಳು ಭಾಗವಹಿಸಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ತುಂಬ ಜನ ಇದ್ದರು. ಇದು ನಂದಿಯಲ್ಲಿ ಪೂಜೆ ಮಾಡಿ ಭಜನೆ ಮುಖಾಂತರ ಕಾರಳ್ಳಿ ಕ್ರಾಸು, ಕನ್ವೇಪುರ, ಹೆಗಡಲ್ಲಿ, ಹಾಗೆ ಮಡುಕು ಹೊಸಲ್ಲಿ, ಬ ಕಣಿವೆ ಬಸವಣ್ಣನ ದೇವಸ್ಥಾನದ ಸುಲ್ತಾನ್ಪೇಟೆ, ನಂದಿ ಈ ಮುಖಾಂತರ ನಂದಿಗಿರಿ ಗಿರಿ ಪ್ರದರ್ಶನ ನಡೀತು. ತುಂಬ ಚೆನ್ನಾಗಿತ್ತು. ಈ ಗಿರಿ ಪ್ರದರ್ಶನೆಯಲ್ಲಿ ಹದಿನಾಲ್ಕು ಕಿಲೋಮೀಟರು ಹದಿನಾಲ್ಕು ಕಿಲೋಮೀಟ್ರು ಕಾಲ್ನಡಿಗೆಯಲ್ಲಿ ನಡೆದ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ ಕೂಡ ನೆರವೇರಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಈ ಕಣಿವೆಪುರದಲ್ಲಿ ನಂದಿಗಿರಿ ಪ್ರದರ್ಶನ ಸೇವಾ ಟ್ರಸ್ಟ್ನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ಹಂಚಿಕೆ ಮಾಡಿದರು. ಅಲ್ಲಿಂದ ಹೊಸಕೋಟೆಯನವರು, ಹೊಸಕೋಟೆ ಸ್ನೇಹಿತರಂತೆ ಅಲ್ಲಿ ಬೋರ್ಡ್ ಇತ್ತು, ಹೊಸಕೋಟೆ ಸ್ನೇಹಿತರ ಕಡೆಯಿಂದ ಅವರು ಕೂಡ ಪ್ರಸಾದ ಕಾರ್ಯಕ್ರಮವನ್ನು ಮಾಡಿದರು. ಮತ್ತು ಚಿಕ್ಕಬಳ್ಳಾಪುರ ವಾಕಿಂಗು ವಾಕಿಂಗು ಸಂಘದವರು ದಿನ ವ್ಯಾಯಾಮ ಮಾಡ್ತಾರಲ್ಲ, ವಾಕಿಂಗು ವಾಕಿಂಗ್ ಮಾಡೋ ಸಂಘದವರು ಕೂಡ ಕಲಿಂಗರನ್ನು ಕೊಟ್ಟಿದ್ದರು. ಬಂದಿರುವ ಎಲ್ಲ ಭಕ್ತಾದಿಗಳಿಗೂ ಕಲಿಂಗರನ್ನು ಕೊಟ್ಟಿದ್ದರು. ಮತ್ತು ಹತ್ತ ಹತ್ತು ಕಡೆ ಪಕ್ಕದಲ್ಲಿನೇ ಟೀ, ಕಾಫಿ, ಹಾಲು ಕೊಟ್ಟರು. ನಮ್ಮ ದೊಡ್ಡಬಳ್ಳಾಪುರನವರು ಕೂಡ ಇಲ್ಲಿ ಕಾರಳ್ಳಿ ಕ್ರಾಸ್ ಹತ್ರ ಹಾಲಿನ ವ್ಯವಸ್ಥೆ ಮಾಡಿದರು, ಮತ್ತು ಪ್ರಸಾದದ ವ್ಯವಸ್ಥೆ ಮಾಡಿದರು. ಕಣಿವೆ ಇಲ್ಲಿ ಕಣಿವೆ ಬಸವಣ್ಣನ ದೇವಸ್ಥಾನದ ಹತ್ರ ಕೂಡ ಮಜ್ಜಿಗೆ ವಿತರಣೆ ಇತ್ತು. ಮತ್ತು ಸುಲ್ತಾನ್ಪೇಟೆಯಲ್ಲಿ ಚಿಕ್ಕಬಳ್ಳಾಪುರ ಮೆಡಿಕಲ್ ಸ್ಟೋರ್ ಅಸೋಸಿಯೇಷನ್ನವರು ಓ ಆರ್ ಎಸ್ ಜ್ಯೂಸ್ ಕೊಟ್ಟರು. ಆಮೇಲೆ ವಿಶೇಷವಾಗಿ ಈ ಸಾರಿ ಇದೇ ತಿಂಗಳು ಇಪ್ಪತ್ನಾಲ್ಕರಂದು ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿಗಳು ನೂರ ಐವತ್ತು ಜನ ಮೇಲ್ಪಟ್ಟ ಅಭಿಮಾನಿಗಳು ನಂದಿಯಿಂದ ನಂದಿ ಕಾಲ್ನಡಿಗೆಯಲ್ಲಿ ಗಿರಿ ಪ್ರದರ್ಶನ ಮಾಡಿದರು. ತುಂಬ ವಿಶೇಷವಾಗಿತ್ತು. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರೇ ಭಾಗವಹಿಸಿದ್ದು ತುಂಬ ಆನಂದವಾಗಿತ್ತು ಕಾರ್ಯಕ್ರಮ. ಈಗ ಈ ಕಾರ್ಯಕ್ರಮ ನೋಡ್ರಿ, ನಂದಿಗಿರಿ ಪ್ರದರ್ಶನ ಹೇಗಿರುತ್ತೆ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಈ ವಿಡಿಯೋ ನಿಮ್ಗೇನಾನ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಹೇಳ್ತಾ ಇದ್ದೀನಿ, ಇಂಥ ನಂದಿಗಿರಿ ಪ್ರದರ್ಶನಗಳನ್ನು ನೀವು ಕೂಡ ಭಾಗವಹಿಸಬೇಕು ಅಂತಂದರೆ ಬರೋ ವರ್ಷ ಆಷಾಢ ಮಾಸದ ಕೊನೆ ಸೋಮವಾರದ ದಿನ ನಂದಿಗೆ ಬಂದು ನಂದಿ ಗಿರಿ ಪ್ರದರ್ಶನೆಯಲ್ಲಿ ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರಿ ಅಂತ ಮನವಿ ಮಾಡ್ತಾ ಇದ್ದೀನಿ.
ನಾನು ಈ ನಂದಿಗಿರಿ ಪ್ರದಕ್ಷಿಣೆಗೆ ಸುಮಾರು ಪ್ರಾರಂಭ ಈಗ ಏನು ಹನ್ನೆರಡು ವರ್ಷಗಳ ಮಂಡಲ ನಿಂತು ಹೋಗಿ ಆನಂತರ ಏನು ಪ್ರಾರಂಭ ಆಯಿತು, ಅವತ್ತಿನಿಂದಲೂ ಒಂದು ವರ್ಷವೂ ಬಿಡದ ಹಾಗೆ ನಾನು ಈ ನಂದಿಗಿರಿ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೇನೆ. ಈ ಪ್ರಕೃತಿಯನ್ನ ತುಂಬ ಚೆನ್ನಾಗಿ ಸವಿಯುವಂಥದ್ದು, ಮತ್ತು ಲೋಕಾಭಿರಾಮವಾಗಿ ಮಾತಾಡ್ಕೊಂಡುವಂಥದ್ದು, ಮತ್ತು ಎಲ್ಲ ಸ್ನೇಹಿತರು ಮತ್ತು ಬಂಧುಗಳು ಬಳಗ ಮತ್ತು ಎಲ್ಲರೂ ಈ ಒಂದು ಧಾರ್ಮಿಕ ಕಾರ್ಯದಲ್ಲಿ ಭಾಗವಹಿಸಿ ಜೊತೆಗೆ ಈ ಒಂದು ಆರೋಗ್ಯ ವೃದ್ಧಿಯನ್ನ ಮಾಡ್ಕೊಳ್ಳಿಕ್ಕೆ ಕಾಲ್ನಡಿಗೆಯಲ್ಲಿ ನಡೆಯೋದನ್ನ ತುಂಬಾ ಉತ್ತಮ ಅಂತ ಹೇಳ್ಬಿಟ್ಟು ಹಿಂದಿನ ನಾಗರಿಕರು ಮತ್ತೆ ನಮ್ಮ ಪೂರ್ವಿಕರು ಕಂಡುಕೊಂಡಿದ್ರು. ಅದರ ಒಂದು ಪರಿಣಾಮವಾಗಿ ಹಿಂದೆ ಆಷಾಢ ಮಾಸ ಏನು ಇದೆ, ಈ ಕಾರ್ಯಕ್ರಮದಲ್ಲಿ ಈ ದೊಡ್ಡಬಳ್ಳಾಪುರದ ಒಂದು ನೇಕಾರರಿಗೆ ಬಿಡುವು ಇರೋದ್ರಿಂದ ಆ ನೇಕಾರರು ತುಂಬಾ ಒಂದು ಉತ್ತಮ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ದೇವಾಂಗ ಮಂಡಳಿ ಇದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಉತ್ತಮವಾದಂತಹ ಒಂದು ಕಾಲ್ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಿಂದ ಎಷ್ಟೋ ಜನ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳೋಕೆ ಕಾರಣ ಆಗ್ತಾ ಇದೆ ಮತ್ತು ಹೃದಯ ಒಂದು ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಒಂದು ಉತ್ತಮ ಆರೋಗ್ಯ ಸಿಗುತ್ತೆ, ಉತ್ತಮ ವಾತಾವರಣ ಸಿಗುತ್ತೆ ಮತ್ತು ಉತ್ತಮವಂತ ಗಾಳಿ ಸಿಗುತ್ತೆ ಎನ್ನುವಂಥ ಒಂದು ಕಾರಣದಿಂದ ಈ ಒಂದು ಆಷಾಢ ಮಾಸದಲ್ಲಿ ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲ ಉದ್ಯೋಗಗಳಿಗೂ ಬಿಡುವಿರೋದ್ರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ನಡೆಸ್ಕೊಂಡು ಬರ್ತಾ ಇರೋ ತುಂಬಾ ಶ್ಲಾಘನೀಯ. ಮೊದಲನೇದಾಗಿ ಅದ್ದೆಕೊಪ್ಪದ ಸುಬ್ರಾಯಪ್ಪನವರು ಮತ್ತೆ ದೊಡ್ಡಬಳ್ಳಾಪುರದ ಅನೇಕ ಭಜನಾ ಮಂಡಳಿಗಳು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವು. ಸ್ವತಂತ್ರ ಪೂರ್ವದಲ್ಲಿ ಏನಾಯಿತು, ಆಗ ನಲವತ್ತ ಆರರಲ್ಲಿ ಆ ಒಂದು ಇದನ್ನು ಕಾರ್ಯಕ್ರಮ ಇದ್ದಂಥ ಸಂದರ್ಭದಲ್ಲಿ ಈ ನಮಗೆ ಬ್ರಿಟಿಷ್ನವರು ಅನುಮತಿ ಕೊಡಲಿಲ್ಲ. ಆಗಲೂ ಸಹ ಆ ಒಂದು ಬ್ರಿಟಿಷರ ಅನುಮತಿಯನ್ನ ಪಡ್ಕೊಂಡು ಆ ದೊಡ್ಡಬಳ್ಳಾಪುರದ ಕಲೆಕ್ಟರ್ ಒಂದು ಅನುಮತಿಯನ್ನು ಪಡ್ಕೊಂಡು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು. ಇದು ಉತ್ತಮವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬರ್ತಾ ಇದ್ದಾರೆ. ಅದರಲ್ಲೂ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಂದ ಅತಿ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಈ ಆಷಾಢದಲ್ಲಿ ಮಾಡೋದ್ರಿಂದ ತುಂಬಾ ಶ್ಲಾಘನೀಯವಾಗಿದೆ ಅಂತ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಆನಂದ ರಾಮ ಅಯೋಧ್ಯ ರಾಮ.
ಸರ್, ಇವತ್ತು ನೀವು ವಿಶ್ವನಾಥ್ ಅವ್ರ ಬ್ಯಾನರ್ ಹಾಕೊಂಬಂದಿದ್ರಲ್ಲ, ಏನಾದರೂ ವಿಶೇಷ?
ಯಲಹಂಕ ವಿಧಾನಸಭಾ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟುವಂತಹ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಸಾಹೇಬರ ಜನ್ಮದಿನ ಇದೇ ಇಪ್ಪತ್ನಾಲ್ಕನೇ ತಾರೀಕಿದೆ ಸರ್. ಈ ಒಂದು ವಿಶೇಷ ದಿನವನ್ನ ನಾವು ನಂದಿಗಿರಿ ಪ್ರದಕ್ಷಿಣೆ ಭೋಗ ನಂದೀಶ್ವರನಿಗೆ ನಮಸ್ಕಾರ ಹಾಕಿ ಹದಿನಾರು ಕಿಲೋಮೀಟರ್ಗಳ ಕಾಲ್ನಡಿಗೆಯ ಪ್ರವಾಸವನ್ನು ಮಾಡಿ ಅವರಿಗೆ ವಿಶ್ವನಾಥ್ ಸಾಹೇಬರಿಗೆ ಒಳ್ಳೇದಾಗಲಿ, ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ನಮ್ಮ ಜನತೆಯ ಸೇವೆ ಮಾಡುವಂಥ ಶಕ್ತಿ ಕೊಡಲಿ. ಬರೀ ಯಲಹಂಕ ಮಾತ್ರ ಅಲ್ಲ, ನಾ ಬೆಂಗಳೂರು ನಗರಕ್ಕೂ ಹಾಗೂ ನಾಡಿನ.
ಸೇವೆ ಸಲ್ಲುವಂತ ಸಲ್ಲಿಸುವಂತ ಶಕ್ತಿ ಅವ್ರಿಗೆ ಭಗವಂತ ಕೊಡ್ಲಿ ಅಂತೇಳಿ ನಾವು ಬೇಡ್ಕೊತಿದ್ದೀವಿ ಸರ್. ಈ ನಾವು ಸುಮಾರು ನೂರೈವತ್ತು ಜನ ಬಂದಿದ್ದೀವಿ. ಜೆ ಎಂ ಸಿ ಅಂತ ನಾವು ತಂಡ ಕಟ್ಕೊಂಡಿದ್ದೇವೆ. ಜೆ ಎಂ ಸಿ ಅಂತಂದ್ರೆ ಶಾಸಕರ ಆಶೀರ್ವಾದದಿಂದ ಅವರ ಅಭಿಮಾನಿಗಳು ಸೇರಿ ಕಟ್ಟಿರುವಂತಹ ತಂಡ ಇದು. ಜನರ ಮನಸ್ಸಿನ ಚಿಂತನೆ ಅಂತೇಳಿ ಅದಕ್ಕೆ ತುಂಬಾ ಚಿಕ್ಕದಾಗಿರ್ಲಿ ಅಂತೇಳಿ ಜೆ ಎಂ ಸಿ ಅಂತ ಮಾಡ್ಕೊಂಡಿದ್ದೀವಿ ಸರ್. ಅವ್ರ ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಶಾಸಕರು ಇನ್ನು ಮತ್ತೆ ಮತ್ತೆ ಗೆಲ್ಲಿ ನಮ್ಮ ಜನಸೇವೆ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊತೀವಿ.
ಬನ್ನಿ ಬನ್ನಿ ಬನ್ನಿ.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ. ನಂದಿ ಸೇವಾ ಟ್ರಸ್ಟ್ಗೆ, ನಂದಿಗಿರಿ ಪ್ರದಕ್ಷಿಣಾ ಟ್ರಸ್ಟ್ಗೆ.
ಮಾನ್ಯ ಜನಪ್ರಿಯ ಶಾಸಕರು, ಆತ್ಮೀಯರು, ಜನಸೇವಕರು, ಜನಸೇವೆಗಾಗಿ ಅವರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿರುವಂಥ ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಅಣ್ಣವರಿಗೆ ಮುಂಚಿತವಾಗಿ ವಿಶ್ವ ಜನ್ಮದ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ. ನಾವು ಮಾತಾಡ್ತಾ ಇರೋದು ಗೌರಿಬಿದ್ನೂರಿಂದ, ಗೌರಿಬಿದ್ನೂರಿಂದ ಮೋಹನ್ ಅಂತೇಳಿ ನಗರ ಬಿಜೆಪಿ ಅಧ್ಯಕ್ಷ ಪ್ಲಸ್ ನಗರಸಭಾ ಸದಸ್ಯನಾಗಿ ಸೇವೆ ಸಲ್ಲಿಸ್ತಾ ಇದೀನಿ. ಅವರ ಸೇವೆ ಅಂತೂ ಅನನ್ಯ. ಅವ್ರನ್ನ ಈಗ ನೂರಿಪ್ಪತ್ತು ಜನ ಇಲ್ಲಿಗೆ ಬಂದಿದ್ದಾರೆ ನಂದಿ ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ. ಇಪ್ಪತ್ನಾಲ್ಕನೇ ತಾರೀಕಿರೋ ಬರ್ಡೇಗೆ ಪಾಪ ಇವತ್ತೇ ಬಂದವರು ಎಲ್ಲ ಗಿರಿ ಪ್ರದಕ್ಷಿಣೆ ಮಾಡಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ದಾರೆ. ವಿಶ್ವನಾಥ್ ಅಣ್ಣವರು ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾವು ಸಮಸ್ತ ಜನತೆ ಪರವಾಗಿ ಕೇಳ್ತಾ ಇದೀವಿ, ಒಳ್ಳೇದಾಗ್ಲಿ.
ಬೇಡ.
ಹಾಕ್ರಿ, ಇಲ್ಲಿ ಕೊಡು, ಇಲ್ಲಿ ಹಾಕೋ ಅಣ್ಣ, ತಗೊಳ್ರಿ. ಅವ್ರಿಗೂ ಅಲ್ಲ ಕಲ್ಲ ಇಲ್ಲೊಂದು ಕೊಡಪ್ಪ. ಅಲ್ಲ ನೋಡ ಅಣ್ಣ, ಅಣ್ಣ ಬರ್ರಿ ಬರ್ರಿ.
ಬನ್ನಿ ಬನ್ನಿ
ಅದು ಆಡ ಒಂದೇ.
ಸುರಾರ್ಚಿತಲಿಂಗಂ ನಿರ್ಮಲ ಭಾಷಿತ ಶೋಭಿತಲಿಂಗಂ.
ನಂದಿಗಿರಿ ಪ್ರದಕ್ಷಿಣೆ ದೊಡ್ಡಬಳ್ಳಾಪುರದಲ್ಲಿ ಮೊದಲು ಶುರು ಮಾಡಿದ್ದು ಎಂಬತ್ತೈದು ವರ್ಷದ ಹಿಂದೆ. ಆಷಾಢ ಮಾಸದಲ್ಲಿ ರೇಷ್ಮೆ ಬಿಸ್ನೆಸ್ಸು, ಸೀರೆಗಳ ಬಿಸ್ನೆಸ್ ಅವೆಲ್ಲ ಕಡಿಮೆ ಇದ್ದಾಗ ಒಂದು ಆರು ಜನ ತಂಡ ಸ್ಟಾರ್ಟ್ ಮಾಡಿದ್ದು. ಇವತ್ತೊಂದು ಆರು ಸಾವಿರದಿಂದ ಎಂಟು ಸಾವಿರ ಜನ ಇದ್ದಾರೆ. ತುಂಬ ಅದ್ಭುತವಾಗಿದೆ ನಡಿಗೆ. ಒಳ್ಳೆ ಆರೋಗ್ಯಕ್ಕೆ ಆರೋಗ್ಯ, ಒಳ್ಳೆ ಪ್ರಕೃತಿ ಮಧ್ಯ ನಡೆಯೋದು ತುಂಬ ಅದ್ಭುತವಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ನಡೀತಾ ಇದ್ದಾರೆ. ತುಂಬ ಜನ ಇದ್ದಾರೆ, ಹಿಂದೆ ನೋಡ್ತಾ ಇದ್ದೀರಾ ನೀವು, ತುಂಬ ಜನ ಇದ್ದಾರೆ. ಎಂಬತ್ತೈದನೇ ವರ್ಷದ ನಡಿಗೆ ಇದು ಅದ್ಭುತವಾಗಿದೆ, ಚೆನ್ನಾಗಿದೆ.
ಹಂಗೆ ಮುರಿದಾಕಿ.
ಮಾತನಾಡಿ ಅಖಿಲೇಶ್, ಅನ್ನದಾನಕ್ಕೆ ಸಂಬಂಧಪಟ್ಟಂತೆ.
ಸರ್, ಇಲ್ಲಿ ಬೆಳಿಗ್ಗೆ ನಾವು ಒಂದು ಎಂಟು ಗಂಟೆಯಿಂದ ಟಿಫನ್ ಸ್ಟಾರ್ಟ್ ಮಾಡ್ತೀವಿ. ಸುಮಾರು ಭಕ್ತ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಒಂದು ಇಲ್ಲಿ ಕನಿಷ್ಠ ಪಕ್ಷನೇ ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಟಿಫನ್ ವ್ಯವಸ್ಥೆ ಇರುತ್ತೆ. ಇದಾದ ನಂತರ ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರಸಾದ ವಿನಿಯೋಗ ಸುಮಾರು ಒಂದು ಒಂದು ಹತ್ತು ಸಾವಿರ ಜನಕ್ಕೂ ಮೇಲ್ಪಟ್ಟು ನಾವಲ್ಲಿ ಪ್ರಸಾದ ವಿನಿಯೋಗ ಏರ್ಪಡಿಸಿದ್ದೀವಿ. ಇದು ಶ್ರೀ ನಂದಿ ಗಿರಿಪ್ರದಕ್ಷಿಣೆ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು ಎಂಬತ್ತ ಮೂರು ವರ್ಷಗಳಿಂದ ಎಂಬತ್ತ ಐದು ಎಂಬತ್ತೈದು ವರ್ಷಗಳಿಂದ ನಾವು ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಇದು ಭಕ್ತಾದಿಗಳ ಸಹಕಾರ, ದಾನಿಗಳ ಸಹಕಾರದಿಂದ ನಾವು ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಿದ್ದೀವಿ.